ಅಪಮಾನದ ಪ್ರತೀಕಾರ, ಅಪಮಾನದ ಪ್ರತೀಕಾರ ಸೇಡಿನ ಜ್ವಾಲೆ. ಮಿಸ್ಟರ್ ಅಶೋಕ್, ನಾನು ನಿಮ್ಮನೆಗೆ ಬಂದಾಗ ನನಗೆ ಅಪಮಾನ ಮಾಡಿದೆಯಾ ಮಗನೇ? ಇನ್ನು ಮುಂದೆ ನಾನು ಈ ಶನೇಶ್ವರನ ಕಪಟ ನಾಟಕದ ಸೂತ್ರ. ನ್ಯಾಯ, ನೀತಿ, ಧರ್ಮ ಇವುಗಳನ್ನು ಗಾಳಿಗೆ ತೂರಿ ಅನ್ಯಾಯ, ಅತ್ಯಾಚಾರ, ಅಧರ್ಮ ಅದರ ಬೀಜವನ್ನು ಬಿತ್ತಿ ಈ ನಾಡಿಗೆ ನಾನು ಒಡೆಯ ನೆನೆಸಿಕೊಳ್ಳದೆ ಹೋದ್ರ ನನ್ನ ಹೆಸರು ಶನಿ ಶನಿ ಶನೀಶ್ವರನೇ ಅಲ್ಲ. ಎನ್ನ ಸರ್ವಾಂಗದ ಮೇಲೆ ಪಂಚಭವನದ ಪುಷ್ಪವೃಷ್ಟಿ, ಮನ ಎಂಬ ಮರ್ಕಟವು ಹಾಕುತ್ತಿದೆ ಮಾಯಾಳ ಮೇಲೆ ಕಾಮ ದೃಷ್ಟಿ. ಹೇಗಾದರೂ ಮಾಡಿ ನನ್ನ ಪ್ರೇಮ ಪಂಜರದಲ್ಲಿ ಮಾಯಾಳನ್ನು ಒಳಗಿಟ್ಟು ಅವಳನ್ನು ನನ್ನ ಕೈ ಬೊಂಬೆ ಮಾಡಿಕೊಂಡು ಅಶೋಕನ.
ಮನೆ ಸರ್ವನಾಶ ಮಾಡುವುದಕ್ಕೆ ಆ ಮಾಯಾವೇ ಯೋಗ್ಯಳು.
ಸಾವ ಏನ್ ಡಾರ್ಲಿಂಗ್, ಯಾರ್ ಸಾವು ಅಂತ ಬಿಡಿಸಿ ಹೇಳ್ಬಾರ್ದ? ಏನಾದ್ರೂ ಪ್ರಾಬ್ಲಮ್ ನಿಮ್ಮದು?
ಮಾಯಾ ಮಾಯಾ ಮಾಯಾ, ಏನಂತ ಹೇಳಲಿ ಮಾಯಾ? ನಾನು ಯಾರಿಂದ ಅಪಮಾನ ಮಾಡಿಸಿಕೊಳ್ಳಬಾರದೆಂದು ತಿಳಿದುಕೊಂಡಿದ್ದೆನು, ಇಂದು ಅವರಿಂದಲೇ ನನಗೆ ಅಪಮಾನವಾಗಿದೆ. ಅಂದಿನಿಂದ ಇಂದಿನವರೆಗೆ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ ಮಾಯಾ, ನೆಮ್ಮದಿ.
ಯಾರು ಈ ನಿಮ್ಮ ನೆಮ್ಮದಿಯನ್ನು ಹಾಳು ಮಾಡಿದ ಪಾಪಿ ಯಾರು ಅಂತ?
ಮಾಯಾ
ಅವನ್ಯಾಕೆ ಸುಮ್ಮನೆ ಬಿಟ್ಟು ಬಂದ್ರೆ ನೀವು? ಅವನು ಎಲ್ಲಿದ್ದಾನೆ? ಅವನನ್ನು ಕೊಂದು ಹಾಕಿ ಬರ್ಬೇಕಿತ್ತು ನೀವು. ಹೋಗಿ ಈಗಲೇ ಅವನನ್ನು ಕೊಂದು ಹಾಕಿ ಬನ್ನಿ. ನೀವು ಬರುವಷ್ಟರಲ್ಲಿ ನಿಮಗೋಸ್ಕರ ನಿಮಗೋಸ್ಕರ ಬಿಸಿ ಬಿಸಿಯಾದ ಹೋಳಿಗೆ ಮಾಡುತ್ತೇನೆ. ಬಂದ ನಂತರ ಬಿಸಿ ಬಿಸಿಯಾದ ಹೋಳಿಗೆಯನ್ನೇ ಊಟ ಮಾಡುವರಂತೆ ನೀವು.
ಮಾಯಾ ಮಾಯಾ ಮಾಯಾ, ಏನೆಂದು ಹೇಳಲಿ ನಿನಗೆ? ಅವನನ್ನು ಕೊಲ್ಲಲು ರಾಮದಾಸನೇ ಅಥವಾ ನಾಯಿ ಮರಿಯೇ? ಕರ್ನಾಟಕದಲ್ಲಿ ಕಿಂಗ್ ಎನಿಸಿಕೊಂಡ್ರೆ ವಕೀಲಾದ ಮಿಸ್ಟರ್ ಅಶೋಕ್ ಕುಮಾರ.
ಏನು, ಒಬ್ಬ ಮಾಮೂಲಿ ಲಾಯರ್ಗೋಸ್ಕರ ಇಷ್ಟೊಂದು ಅಂಜುವುದು ಅಸತ್ಯದ ಮಾತು? ನೋಡಿ, ಆದಷ್ಟು ಬೇಗ ಹೆಣ್ಣಾದ ನಾನು ಹೆಣ್ಣಾದ ನಾನು ಅವನನ್ನು ಅಂಜಿಸ್ತೀನಿ. ಆ ವಕೀಲನ್ನು ನಾನು ಅಂಜಿಸ್ತೀನಿ. ಧೈರ್ಯವಾಗಿರಿ ನೀವು.
ಹಾ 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 ಮಾಯಾ, ಏನಂತೆ? ಆ ವಕೀಲನನ್ನು ನೀನು ಅಂಜಿಸ್ತೀಯ? ಹಾಗಾದ್ರೆ ಇವತ್ತೇ ಪ್ರಾರಂಭಿಸುತ್ತೇನೆ ನನ್ನ ಕಪಟ ನಾಟಕದ ಸೂತ್ರ. ಅದಕ್ಕೆ ನೀನೇ ನಾಂದಿ ಹಾಡಬೇಕು, ನಾನೇ ಮಂಗಳಾರತಿ ಹಾಡ್ತೇನೆ. ಏನಂದೆ ಮಾಯಾ?
ನಾನು ಯಾವಾಗ್ಲೂ ರೆಡಿ ಅಂತ. ನಿಮಗೆ ಅವಮಾನವಾದ್ರೆ ನನಗೂ ಕೂಡ ಅವಮಾನ ಆದಾಗೆ ಸರಿ. ನೀವು ಆದಷ್ಟು ಬೇಗ ನಾಟಕವನ್ನು ಪ್ರಾರಂಭಿಸಿ, ಅದರಲ್ಲಿ ಮುಖ್ಯ ಪಾತ್ರವನ್ನು ವಹಿಸಿ. ನೀವು ಆಡಿಸಿದಂತೆ ಆಡುವ ಪಾತ್ರದ ಸೂತ್ರಧಾರಿ ನಾನು. ನಿಮಗೋಸ್ಕರ, ಕೇವಲ ನಿಮಗೋಸ್ಕರ ಪ್ರಾಣ ಕೊಡಲು ಸದಾ ಸಿದ್ಧಳು ನಾನು.
ಮಾಯಾ ಮಾಯಾ, ಏನೆಂದು ನಿನ್ನನ್ನು ಹೊಗಳಲಿ? ಈ ನಿನ್ನ ಬಟ್ಟೆ, ಈ ನಿನ್ನ ಮೈ ಮಾಟ, ಇದನ್ನು ನೋಡಿ ನನಗೆ ಹುಚ್ಚು ಹಿಡಿದಂತೆ ಆಗಿದೆ. ಹಾ, ನಾಟಕದ ಸಾರಾಂಶ ಆಮೇಲೆ ಇರಲಿ. ನವಿಲು ನಾಟ್ಯದ ಗಾನದ ಸವಿ ಊಟವನ್ನು ಉಣಿಸುವ ಮಾಯ.
ಪ್ರಿಯಕರ, ಈಗ ಹೇಳಿ ನಿಮ್ಮ ಕಥೆಯ ಸೂತ್ರ ಅಂತ.
ನಾಟಕದ ಸೂತ್ರ ಆಮೇಲೆ ಹೇಳುತ್ತೇನೆ, ಈಗ ನನಗೆ ಗಾನದ ಸವಿ ಊಟ ಬೇಕು.
ಮಾ-
ಈಗ ಹೇಳಿ, ನಿಮ್ಮ ಕಥೆಯ ಸೂತ್ರವೇನು?
ಮಾಯಾ ಮಾಯಾ ಮಾಯಾ, ನನ್ನ ನಾಟಕ ನಾಟಕದ ಸೂತ್ರ ಹೇಳಬೇಕೆ? ಆ ನನ್ನ ಕಡು ವೈರಿಯಾದ ಮಿಸ್ಟರ್ ಅಶೋಕ್ ಕುಮಾರನಿಗೆ ಲಗ್ನವಾಗಿಲ್ಲ. ಅವನನ್ನು ನೀನು ಲಗ್ನವಾಗಿ ಅವನ ಮನೆ ಸೇರಿದರೆ ಆಗಲೇ ಆ ಅಶೋಕನ ಸ್ವಪ್ನ ಮುರಿಯಲು ನನಗೆ ಸಾಧ್ಯ. ಮದುವೆಯಾಗಿ ಮನೆ ಸೇರಿದಾಗ ಅವನು ಸತ್ತ ನಂತರ ನಾನು ನಿನ್ನ ಕೊರಳಿಗೆ ಕರಮಣಿಯ ಮಾಂಗಲ್ಯವನ್ನು ಕಟ್ಟುತ್ತೇನೆ.
ಏನು? ನಾನು ನಾನು ಅಶೋಕನ ಹೆಂಡತಿ ಆಗುವುದೇ? ಎಷ್ಟೇ ಆದ್ರೂ ನಾನು ನಿಮ್ಮ ಹೆಂಡತಿ ಆಗುವಳಲ್ವಾ?
ಹೌದು ಮಾಯಾ, ಹೌದು, ಆ ಅಶೋಕನ ಸೊಕ್ಕು ಮುರಿಯಬೇಕಾದ್ರೆ ನೀನು ಅವನ ಲಗ್ನವಾಗಿ ಅವನ ಮನೆ ಸೇರಲೇಬೇಕು. ಇದೇ ನನ್ನ ನಾಟಕದ ಸೂತ್ರ.
ಅದು ಸರಿ. ಒಂದು ವೇಳೆ ಮದುವೆ ಆದ ನಂತರ ಪ್ರಥಮ ರಾತ್ರಿ ಅಂತ ಅಂದಿದ್ದೇ ಆದ್ರೆ ಆಗ ನನ್ನ ಗತಿ ನನಗೊಂದು ತಿಳಿತಾ ಇಲ್ಲ.
ಮಾಯಾ ಮಾಯಾ ಮಾಯಾ, ಇದು ಬರೀ ನಾಟಕ. ನೀನು ಬರೀ ನಾಟಕ ಮಾಡುವುದಷ್ಟೇ. ಆ ಅಶೋಕನ ಮನೆ ಸರ್ವನಾಶ ಮಾಡುವವರೆಗೂ ನೀ ನಾಟಕ ಮಾಡಬೇಕು. ಈ ವಿಷಯ ಯಾರ ಮುಂದೂ ನೀನು ಹೇಳಬಾರದು. ಯಾಕಂದ್ರೆ ನಾಳೆ ನಿನಗೆ ನಾನು ತಾಳಿ ಕಟ್ಟುವನು, ನೀನು ನನ್ನ ರಾಣಿ.
ಸ್ವಾಮಿ, ನಿಮಗಾಗಿ ಮೀಸಲಿಟ್ಟ ಈ ದೇಹವನ್ನು ನಿಮಗಾಗಿ ಮೀಸಲಿಟ್ಟ ಈ ದೇಹವನ್ನು ಇನ್ನೊಬ್ಬರಿಗೆ ಹೇಗೆ ಒಪ್ಪಿಸ್ಲಿ ನಾನು?
<laughs> ಮಾಯಾ ಮಾಯಾ ಮಾಯಾ, ಇಲ್ಲಿವರೆಗೆ ನೀನು ನನಗೆ ಹೇಗೆ ಸುಖ ಕೊಟ್ಟಿರುವೆಯೋ ಅದರಂತೆ ಅವನಿಗೆ ಕೊಟ್ಟು ಬಿಡು. ಒಟ್ಟರಲ್ಲಿ ನಮ್ಮ ಕೆಲಸ ಆದ್ರೆ ಸಾಕು. ಮಾಯಾ, ಒಂದು ಪಡೆಯಬೇಕಾದ್ರೆ ಇನ್ನೊಂದು ಕಳೆದುಕೊಳ್ಳಲೇಬೇಕಾಗುತ್ತೆ. ಮಾಯ, ಇನ್ನೊಂದು ವಿಷಯ ಲಕ್ಷ್ಯ ಕೊಟ್ಟು ಕೇಳು. ಆ ಕಿತ್ತೂರ ಸಂಸ್ಥಾನ ಹಾಳಾಗಬೇಕಾದ್ರೆ ಆ ಮಲ್ಲಪ್ಪ ಶಕ್ತಿ ಬೇಕಾಯ್ತು. ವಿಶ್ವಾಮಿತ್ರನ ತಪಸ್ಸು ಹಾಳಾಗಬೇಕಾದ್ರೆ ಆ ಮೇನಕೆ ಬೇಕಾಯ್ತು. ಅದರಂತೆ ಅಶೋಕ್ ಕುಮಾರ್ನ ಮನೆಯನ್ನು ಸರ್ವನಾಶ ಮಾಡುವುದಕ್ಕೆ ನೀನೊಬ್ಬಳೇ ಸಾಕು ಮಾಯ, ನೀನೊಬ್ಬಳೇ ಸಾಕು. ಹಾ ಮಾಯ, ಅಂದ ಹಾಗೆ ನನ್ನ ಫ್ರೆಂಡ್ ಬರುವನಿದ್ದಾನೆ. ಅವನು ಬಂದ ನಂತರ ಸ್ವಲ್ಪ ಹೊರಗಡೆ ಹೋಗಿದಂತ ತಿಳಿಸಿಬಿಡು. ನಾನಿನ್ನು ಬರ್ಲ. ಟಾಟಾ.